ಹಾಂ,
ಅಲ್ಲಿ ಇಲ್ಲೇ ಬಿಟ್ಟು ಹೋಗಿ ಪ್ಯಾಕ್ ಮೇಲೆ.
ಯಾ
ಅಲ್ಲಿ.
ಹಾಂ, ಅಲ್ಲಿ ಅದ.
ಅಲ್ಲಿ. ಅಲ್ಲಿ.
ಎಲ್ಲಿ ಬಿಟ್ಟೋಗ್ಯಾನಂತ ಎಲ್ಲಿ.
ಎಲ್ಲಿ ಈಗ ಬರ್ತಾನೆ.
ಈಗ ನೋಡ್ರಿ, ಎಲ್ಲಾ ಕಡೆದು ಮನಿ ತೊಳೆದಾಯ್ತು. ಇವತ್ತ ಶಿವರಾತ್ರಿ ಶಿವೆಗ್ಗಿ, ಅದಕ್ಕೆ ಆ ಕಡೆದೆಲ್ಲ ತೊಳ್ಕೊಂಬಂದಿನಿ. ಈಗ ಈ ಕಡೆ ಒಂದು ಸ್ವಲ್ಪ ಹೊರಗಿನ ಈಗ ಎರಡು ರೂಮ್ ತೊಳೆದಿನಿ. ಆ ಕಡೆದು ನಾವು ಅಡುಗೆ ಮಾಡೋದು ಪಡ್ಸಲಿ ಬಿ ತೊಳೆದಿನಿ. ಈಗ ಈ ಕಡೆ ಒಂದಿಷ್ಟು ತೊಳಿಬೇಕು. ಹೌದಿ ಅಂತಂದ್ರ ನಮ್ಮ ಯಜಮಾನ್ರು ಹೋಗ್ದಾರ್ರಿ. ಈಗ ನಾ ಮನಿ ತೊಳೆದು, ಬಟ್ಟೆ ಒಗೆದು, ಅಡ್ಗೆ, ಇದೇ ಕೆಲಸ ನೋಡ್ರಿ. ಹಚ್ಬಾರ್ದು, ಹಚ್ಬೇಡ ಈಗ ಸಮು.
ಆ
ಹೋಗ್ತೇವಂತಪ್ಪ. ಸರಿ, ಕಾತಿಗೆ ಬಡ ಬಡ.
ಪಪ್ಪ ಆವಾಸ್ ಹೋಗ್ತಾವು.
ಹ್ಞೂ, ಹೋತು.
ಆ ಓ
ಹ್ಞೂ,
ನಾವು
ಆಯ್ತಾ? ಕರಿ ತೊಗೊಂಡು. ಈಗ ನೋಡ್ರಿ, ಮನಿ ತೊಳೆದ ಕೆಲಸ ಅದು ಇದೆಲ್ಲ ಮುಗ್ದದ. ಈಗ ಹಂಗೆ ಕಸ ಒತ್ತಿ ರಂಗೋಲಿ ಹಾಕೋದು.
ಏ ತಮ್ಮ, ಅಕ್ಕ, ಆ ಏನು ಏನ್ ಚೆಲ್ಲಿರು? ಏನ್ ಚೆಲ್ಲಿರು? ತುಂಬ ಆಕಿ ಹೊರ ತುಂಬ ತೋ ಇದು ತೋ. ಏನು? ಏಯ್, ತೊಂಬರ ಆಕಿಗೆ. ಏನು ಏನು ಚಂದ ಅದೇನಿಲ್ಲ. ಆ ಮೊಸರು ಮೊಸರು.
ಈಗ ಕಸ ಅದು ಎಲ್ಲ ಹುಡ್ಗೋದಾಗ್ಯದ. ಈಗ ರಂಗೋಲಿ ಹಾಕ್ತೀನಿ. ಅದಕ್ಕೆ ಎಲ್ಲರೂ ಸಗಣಿಲಿ ಸಾರಿಸಿ ಹಾಕ್ರಿ ಅಂತ ಹೇಳಿದ್ರಿ. ಅದಕ್ಕೆ ಇವತ್ತ ಶಿವರಾತ್ರಿ ಹಬ್ಬ ಅಲ್ರಿ, ಅದಕ್ಕೆ ಸಾರಿಸ್ಬಿಟ್ಟೆ ಹಾಕ್ರಿ.
ಮಮ್ಮಿ.
ಇದೊಂದ ಭಾಳ ನನಗೆ ಇದಾಗ್ಬಿಟ್ಟದ. ನಿನ್ನ ಹೋಗಿ ಬಳಿ ಹಾಕೊಂಬರ್ಬೇಕಂತಂದ್ರ ಹೋಗೋದಾಗಿಲ್ರಿ ಕಲಬುರ್ಗಿ. ಅದಕ್ಕೆ ಇದು ಮಾಲಕ್ತರ್ ಸೌದಿಲಿಂದ ತಂದಿದ್ದ ಗಡಿ ಐತಲ್ರಿ, ಅದನ್ನೇ ಹಾಕೊಂಡೇನ್ರಿ. ಬರೇ ಗಲಿ ಅಂತ ಇರ್ಲಕ್ಕಾಗಲ್ಗ್ಯದ. ಅದಕ್ಕೆ ಅದು ಗಡಿ ಹಾಕೊಂಡಿನಿ. ಅದು ನನಗಂತೂ ಒಂಥರ ಬಣ ಬಣ ಅನ್ನಂಗೆ ಅಲಾಗ್ತರಿ ಇದು ಗಡಿ ಹಾಕೊಂಡು. ಇವತ್ತ ಫಸ್ಟ್ ಟೈಮ್ ರೀ ನಾನು ಹಾಕೊಂಡಿದ್ದು. ಮೊದಲ ನಮ್ಮ ಯಜಮಾನ್ರು ಎಷ್ಟು ಹಾಕೋ ಹಾಕೋ ಅಂತಾರ, ಆದ್ರೆ ನನಗೆ ಹಾಕೊಳಕ ವಾಲ್ ಅನ್ಸ್ಬಿಟ್ಟು ನಾನು ಹಾಕೊಂಡೇ ಇಲ್ರಿ ಇಲ್ಲಿ ತನಕ. ಅವ್ರು ತಂದು ಕೊಟ್ಟ 4-5 ತಿಂಗಳೇ ಆಯ್ತು ರೀ, ಆದ್ರೆ ನಾನು ಹಾಕೊಂಡಿರ್ಲಿಲ್ಲ. ಈಗ ಬಳೆ ಇರ್ಲಾರ ಕಾಲಾಗ ಹಾಕೊಳ್ಳೋದು ಬಂದ್ರಿ ಇದಕ್ಕೆ. ಸರಿ ಅಮ್ಮ.
ಹಾಂ, ಟ್ರ್ಯಾಕ್ಟ್ರಾಗ ಕೊಡ್ತೀವಿ ನಿಂದ್ರ ಕೂಡಿಸ್ತೀನಿ. ನಿಂದ್ರ ನಿಂದ್ರ. ಹಾಂ ಆಯ್ತು, ನಿಂದ್ರಿ. ತರ್ತದ ಕೂಡಿಸ್ತೀರ, ನಿಂದ್ರು ಟ್ರ್ಯಾಕ್ಟ್ರಾಗೆ. ಸರಿ, ನಿಂದ್ರ, ಕೈ ತಗೊಂಬರ್ತೀನಿ ಕೈ. ಈಗ ನೋಡ್ರಿ, ನಾನು ರಂಗೋಲಿ ಹಾಕ್ಲತ್ತೀನಿ ರೀ. ಇವತ್ತ ಶಿವರಾತ್ರಿ ಆಗಿದೆ ಅಂತ. ಓ ಏನ್ ಬೇಕಾತು? ಏ ಸಮ, ಏನ್ ಬೇಕು ಕೊಡೋಕೆ?
ಏನ್ ಬೇಕು? ಏನ್ ಬೇಕು?
ಲಿಂಗ ಇಳ್ಸಕತ್ತೀನಿ ರೀ ನಾನು.
ಮಮ್ಮಿ, ನಿನಗೆ ಅತ್ತ.
ಏನಮ್ಮ?
ಬಿಸ್ಕಿಟ್ ಅತ್ತ, ಬಿಸ್ಕಿಟ್ ಖಾಲಿ ಆಗಲ್ಲ ತಲ್ಲಕ್ ಹೊಲಿತೀನಿ.
ನೆನೆ ತಂದು ಕೊಟ್ಟಿದ್ನಲ್ಲ ಬಿಸ್ಕಿಟ, ನೆನೆ ತಂದು ಕೊಟ್ಟಿದ್ನಲ್ಲ.
ಆ. ತಿಂದೀವಿ.
ಇದ 8 ಚುಕ್ಕಿ 8 ಸಾಲದ ರಂಗೋಲಿ ನೋಡ್ರಿ. 8 ಚುಕ್ಕಿ 8 ಲೈನಿಗೆ. ಓ ಏನ್ ಹೇಳು? ಹಾ ಏನಮ್ಮ?
ಏನ್ ಬೇಕು? ನಿನಗೆ ತಿನ್ನಕ್ಕೆ ಮತ್ ಮಮ್ಮಿ ಹತ್ತಿ.
ಏನ್ ಹೇಳು?
ಏನ್ ಬೇಕೆ ಸಮೃದ್ಧಿ ಮಾಯಿ?
ಶ
ಮಮ್ಮಿ.
ಏನಮ್ಮ?
ಅದೇ ಬಿಸ್ಕೆಟ್.
ಏನು ಹೇಳಿ?
ನಮಸ್ಕಾರ. ಅದೇ. ಇಲ್ಲ ಅಂದಾಗ.
ಇಲ್ಲಿ ನೋಡ್ರಿ ರಂಗೋಲಿ ಡಿಸೈನ ಹೆಂಗೆ ಬಂದು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ರೀತಿ ನನಗೆ ಬಂದಂಗ ಸಿಂಪಲ್ ಆಗಿ ಒಂದು ಶಿವರಾತ್ರಿ ಶಿವಗ್ಗಿ ದಿನ ಈ ರೀತಿ ಸಿಂಪಲ್ ರಂಗೋಲಿನ ಹಾಕಿ ನೋಡ್ರಿ. ಈಗ ನೋಡ್ರಿ ಜಳಕ ಅದೆಲ್ಲ ಐತ್ರಿ. ಈಗ ಅವ್ವ ಅಂತ ಚಾ ಮಾಡಿಟ್ಟಾಳ್ರಿ, ಚಾ ಕುಡಿಬೇಕು. ಬಟ್ಟೆ ಅದೆಲ್ಲ ಒಗದು ಹಾಕಿ ಜಳಕ ಮಾಡಿದೆ. ಬಟ್ಟೆ ಒಗ್ಯಾವದು ಎಲ್ಲನೂ ಆಗ್ಯಾವ. ಈಗ ಅಡುಗೆ ಕೆಲಸ ಅಷ್ಟ. ಈಗ ಮೊದ್ಲ ಚುರುಮುರಿ ಸುಸ್ಲ ಮಾಡ್ಲತ್ತಾಳ್ರಿ ಅವ್ವ, ಯಾಕಂದ್ರೆ ಭಾಳ ದಿನ ಐತ್ರಿ ನಾನು ಚುರುಮುರಿ ಸುಸ್ಲ ತಿನ್ಬೇಕಂತ. ಅದಕ್ಕೆ ನೀನು ಯಜಮಾನ್ರು ಒಂದು ಚುರುಮುರಿ ಚೀಲ ತೊಗೊಂಬಂದಾರ್ರಿ, ಅದಕ್ಕೆ ಸುಸ್ಲ ಮಾಡ್ಲಕತ್ತಾಳ ಅವ್ವ. ಚುರುಮುರಿ ಸುಸ್ಲ ಅಂದ್ರೆ ಭಾಳ ಇಷ್ಟ ನನಗೆ. ಹೇಳಕತ್ತಿ ಇಷ್ಟು ದಿನ ಆಗಿತ್ತು. ಅದಕ್ಕೆ ನಮ್ಮ ಯಜಮಾನ್ರು ಚೀಲನೇ ತೊಗೊಂಬಂದ್ಬಿಟ್ಟಾರೆ ಒಂದು ದೊಡ್ಡದ. ಒಂದು ಸ್ವಲ್ಪ ತೊಗೊಂಬರ ಅಂತಂದ್ರೆ ಒಂದು ದೊಡ್ಡ ಚೀಲನೇ ತೊಗೊಂಬಂದಾರೆ ಅವ್ರ. ನನಗೆ ಚುರುಮುರಿ ಸುಸ್ಲ ತಿನ್ಬೇಕಂದ್ರಪ್ಲೆ. ಈಗ ಸುಸ್ಲ ಮಾಡ್ಕತ್ತಾಳ್ರಿ ಅವ್ವ, ಚಾ ಕುಡಿತೀನಿ ರೀ ನಾನು. ಇಲ್ಲಿ ನೋಡ್ರಿ ಚುರುಮುರಿ ಸುಸ್ಲ ಮಾಡಕ್ಕೆ ಹಾಲಿನ ಚೀಲ ಬಿಚ್ಚಿ ಹಳತ್ತು ಸಿಟ್ರ ಹಿತ್ತಲ್ಲಿ ಹಣ ಹೊಡ್ಲಿಕತ್ತಾಳ್ರಿ.
ಅಜ್ಜಿ ಸುಸುಲ ಉಣಮಲು ನಾ ಕೈ ಹಿಡಿದ ಎಲ್ಲ ಉದಾಗದಿಲ್ಲ.
ಮತ್ತೇನು ಉಣ್ತಿ? ಈಗ ಚಾ ಕುಡಿಯಮ್ರಿ. ಉಣ್ಬಣ್ಣಿ
ಸುಸುಲ.
ಚಾ ಕುಡಿಯಮಂತ ಬರ್ರಿ. ಅಮ್ಮ ನೀ ಕುಂದ್ರು, ನೀನು ಚಾ ಕುಡಿತಿ?
ಆಕಿದ ಅಲ್ಲ.
ನೀ ಸರಿ, ನಾ ಕೊಡ್ತೀನಿ ಆಕಿಂದ. ಎತ್ತೋ ಸಮೃದ್ಧಿ ಅದ ಸರಿ ಸರಿ ಆತತ ದೂರ ಸರಿ ಆತತ್.
ಸುರ್ತದ ನೋಡು. ಈಗ
ಆಕಿಗೆ ಹಾಲಾಕೈತಲ್ಲ ಆತತ್ ಕುಂದ್ರು ದೂರ ಕುಂದ್ರು.
ಚಾಯ್.
ನನಗಾಗಬೇಡ.
ನೀನು ಮುಖ ಹಾಲು ಹಾಕೋಬೇಕು ಚಾದಾಗ. ಚಾ ಕುಡ್ತಾಳ ನಿಂದ್ರ ಸೋಸ್ಲತ್ತಾಳ. ಚೂರ್ ಮುರಿ ಸುಸ್ಲ ರೆಡಿ ಅಲ್ಲಕತ್ತೈತ್ರಿ. ಹಣ ಹೊಡ್ತಾರ, ಹಳ ಹಾಕಿ ತಿರುಗ್ಲಕತ್ತಾರ ಈಗ. ನೋಡ್ರಿ ನನ್ನ ಫೇವ್ರೇಟ್ ಸುಸ್ಲ ರೆಡಿಗೆ ನೋಡ್ರಿ. ನಂಗೆ ಸುಸ್ಲ ಅಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟ ರೀ. ಚುರುಮುರಿ ಖಾಲಿಯಾಗಿ ಭಾಳ ದಿನ ಆಗಿತ್ತು. ಇವತ್ತ ನಾನು ಹೇಳಿ ಸಲಕ ಚುರುಮುರಿ ಬಂದವ, ನಾಷ್ಟ ಮಾಡ್ಯಾರ. ಬರ್ರಿ ನಾಷ್ಟ ಮಾಡಮಂತ. ಮಸ್ತ್ನಾಗ್ಯದ್ರಿ ಚುರುಮುರಿ ಸುಸ್ಲ ಅಂತೂ. ಹೋಗ್ಯಪ್ಪ ಬಾ ಅಣ್ಣ ತಗೊಂಡನ್.
ಅಲ್ಲೇ ನೋಡಲ್ಲ, ಅಲ್ಲ
ಇದ್ರ ಸಂಗಟ
ಅಲ್ಲ ತಳಗ.
ಒಂದು ಹೋಳ ಉಪ್ಪಿನಕಾಯಿ ಇದೇನು ಒಂದು ಎರಡು
ಏಸ ನೋಡು, ವಾಲ ತಿಳು ಇಡು, ವಾಲ ತಿಳು.
ನೀರ್ವಲ್ಲ ಅಮ್ಮು
ಬಾ ಎಲ್ಲ ಅದನ್ನ ಖಾಲಿ.
ಈಗಿನ ಪ್ಲೇಟ್ ತಗೋತಾನೆ ತಮ್ಮಿ ನೀವಲ್ಲ.
ಅದು ವಾಲ ಅಂತಾನೆ. ಅಂದ್ರೆ ಇರ್ತಾನ ಹಾಕಿರ್ತೀನಿ ಈಗ ಸಮಯಕ್ಕದ ತಾರ.
ಅವು ಬೆಕ್ಕಿಗೆ ಹಾಲು ಹಾಕ್ತಾ ಕೊಡೋಜಿ, ಆ ಪ್ಲೇಟ್ ಕೊಡೋಜಿ.
ಕಿದು ಕದು ಆ ಬಟ್ಲಾದ ಅದೇ ತೊಂಬತ್ತು.
ಇದು ನಿನ್ನೆ ನೀವು ತೀರ್ದಾಗ.
ಹ್ಞೂ ಹ್ಞೂ.
ಬೆಕ್ಕಿಗೆ ಹಾಲು ಹಾಕ್ತಾ ಬಾ ಅಮ್ಮು. ಉಪ್ಪಿನಕಾಯಿ ತಿನ್ ಬಾ.
ಉಪ್ಪಿನಕಾಯಿ ಖಾರಾಗ ಮಾಡಿ.
ಏ ಜಲ್ ಈಗ ಹಾಕ್ನೋ ಸೈಕಲ್ ಹಾಕ್ಲಕ್ಕ.
ಏ ಮ್ಯಾಲ ಇಳುತ್ತ ಕೊಡು.
ಬಾ ಕಬ್ಸ್.
ಹೊಲ
ಉಪ್ಪಿನಕಾಯಿ ಖಾರ.
ಕಬ್ಸ್ ಕಬ್ಸ್ ಬಾ ಕಬ್ಸ್.
ಕೈ ಉರ್ಲಿತ್ತದ ಆ ಚಮಚ ತೊಂತೀನಿ.
ಅಲ್ಲಿ ಮುಂದೆ ಅಲ್ಲೇ ಹಚ್ತಿ ಕೈ ಮುಂದೆ ತಿಂತಾರ.
ಹಿಂಗೆ ಬಳಿಲಿ.
ಕೈ ತಗೊಂಬ, ಕೈ ತಗೊಂಬ, ಹಿಂಗೆ ತಿನ್ಗ. ಹಿಂದಿಂದ ಖಾರ ಹತ್ತಲ್ಲ ಅಲ್ಲಿ. ಕೈ ತಕೊಂತೀನಿ.
ಅತ್ತ ಮೆಣಸಿನ್ಕಾಯಿ ತೆಗೆದು ಕೊಡ್ತಂತ.
ಕೂಡಿಲ್ ಕೂಡ.
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಇಲ್ಲ.
ಮುಸ್ಲಿಂ.
ಇಲ್ಲಂದ್ರೆ ಅದು ಖಾರ ಆಗತ್ತದ.
ಹಿಂಗ.
ಹಿಂಗ ಹೆಂಗ?
ಹಿಂಗೆ ಬಳಿಲಿ ತಗೋಗ.
ಹ್ಮ್.
ಇಲ್ಲಿ ತನ ಯಾಕೆ ತಗೋತಿ ಮ್ಯಾಲ?
ಹಿಂಗ.
ಅಲ್ಲಿ ಖಾರ ಹತ್ತಲ್ಲ, ಇಲ್ದ್ರ ಅದು ಕೈ ಹುಡ್ದಾರೆ, ಕೈ ಕೊಯ್ದ್ರೆ ಖಾರ ಹತ್ತದ.
ಮೆಣಸಿನ್ಕಾಯಿ ತಗೋತೇನು?
ಬಾಬಾ ಇಲ್ಲ.
ಅವ್ರು ತೆಗಿಲೇ ಬರ.
ಹಿಂಗ್ ತಗೋ, ಒಂದ್ ಕೈ ಮಾಡಕ್ಕೂ ಹಿಂಗ.
ಹ್ಮ್ ಹ್ಮ್.
ನನ್ನ ನೀರು ಒಂದು.
ಹ್ಮ್.
ಹಾ.
ಹ್ಮ್.
ನನ್ನ ನೀರು.
ತಳಕೊಂಡು ನೀನು ತಳಕೊಡು.
ಹ್ಮ್. ಅಲ್ಲ.
ಅದು ನಿಮ್ಮ ಬೇರೆ ಇತ್ತು, ಮಮ್ಮಿ ಮಾಡ. ಕುಲ ಕಲ್ಸಕಲ್ಲ.
ಹ್ಮ್.
ಕೊಡು. ಅದಕ್ಕೆ ನನ್ನ ನೀರ್ತ ಮೇ ನೀರ್ತ.
ಬರ್ತಾ ಮ್ಯಾಲ ಬಿದ್ರ.
ಚಲ್ತೀನಿ. ಕೆಳಗಿಳದ್ ಬಾ, ಆ ಸೈಕಲ್ ಹಾರ್ತವ.
ತಾಯಿ
ತಕೊಂಡಿನ.
ಸಮೃದ್ಧಿ ಬಾ ಹಚ್ಚಲ್.
ಸಮೃದ್ಧಿ ಬಾಯ ಹಚ್ಚಿಲಕ್ಕಿ ಅಕ್ಕಿ ಬಿ ಐತೆ. ನಿಂದು ತಂಗಿ ಬಿಡು.